ಮನೆ ಶಾಸಕರು ಬಂದು ಹಂಡ್ರೆಡ್ ರುಪೀಸ್ ನಾವು ಇದನ್ನು ಫಸ್ಟ್ ಟೈಮ್ ನಮಗೆ ಫಸ್ಟ್ ಇಲ್ಲ ಸುಮಾರು ಅದನ್ನು ಮಾಡಿ ತೋರಿಸ್ತೀವಿ ನಾವು ಏನು ಉಂಟು ನಮ್ಮ ಅಭ್ಯರ್ಥಿ ಏನು ಅಂತ ನಮ್ಮ ಗುರುವಾರ ಆರೋಗ್ಯದ ಆಶೀರ್ವಾದ ಮಾಡಿ ಅಚ್ಚುಕಟ್ಟಾಗಿ ಮಾಡಿಬಿಟ್ಟಿದ್ದು ಎರಡು ಮೂರು ಸಾವಿರ ಯಾಕೆ ರೂಪಾಯಿ ಮಾಡಿಲ್ಲ ಅಂದರೆ ಡ್ಯಾಕ್ ಮಾಡಿ ಎಲ್ಲ ವಕಲಿಗತ ಆರೋಗ್ಯದಿಂದ ಫುಡ್ಡನ್ನು ಮಾಡಿ ತುಂಬ ಹದಿನೆಂಟು ಕಂಪೇಟ್ ಮೇಲೆ ನಿಲ್ಲಿಸಿದ್ದೀವಿ ಕಾರಣ ನಾವು ಬೇಗ ತಿಳ್ಕೊ ಹೋಗ್ಬೋದು ಅದನ್ನು ಉದ್ಘಾಟನೆ ಮಾಡಿ ಅವ್ರ ಶಾಸಕರು ಹೇಳಿ ಸಹ ಮಾತಾಡೋ ಮಾಡಿದ್ದು ಅದಕ್ಕೆ ಸುಮ್ ಸ್ಮಾಲ್ ಬಿಸ್ನೆಸ್ ಡಿಲೇ ಆಗಿದೆ ಅದನ್ನು ಮಾತಾಡಿಕೊಂಡು ಲೇಖಕರ ಯೋಚನೆ ನೆಕ್ಸ್ಟ್ ಮಂತ್ ಬೇಕಂದ್ರೆ ಈಗ ಇಪ್ಪತ್ತೇಳಕ್ಕೆ ಇಷ್ಟವಾದ ದುಡ್ಡು ಇಂಗ್ಲಿಷ್ ಯಾಕಂದರೆ ಮೂವತ್ತು ಪಂಚಾಯತ್ ನಾವು ಕೂಡ ಮಾಡಬೇಕು ಅಲ್ಲಿ ನಮ್ಮವರೇ ಸ್ವಲ್ಪ ಜೀವಿಗಳ ಹಾಕ್ಕೊಂಡು ಒಬ್ಬೊಬ್ಬರಾಗಿ ನನಗೆ ಸಮಾರಂಭ ಮಾಡಬೇಕು ಇಲ್ಲಿ ನಾವೇನು ಜಾಗ ಹೋಗಿ ದುಡ್ಡು ಹೇಳುವ ಮಟ್ಟಕ್ಕೆ ಕೆಂಪೇ ಕೋಟಿ ಇಲ್ಲ ಯಾಕಪ್ಪ ಅಂದರೆ ಆಮೇಲೆ ನಮ್ಮ ರೋಷನ್ ಹೇಳಿದಂಗೆ ಪ್ರಕಾಶ್ ಹೇಳ್ದಂಗೆ ಯಾಥಾ ವಿಧವಾದ ನಾಡಕದಲ್ಲಿಂದರೆ ನಮ್ಮ ನಾಡಿಗೆ ಕೆಂಪೆ ಕೊಡಬೇಕು ಎಲ್ಲ ಜಾತಿಯೂ ಯಾಕಂದರೆ ನಾನ್ನೂರ ತೊಂಬತ್ತು ವರ್ಷಕ್ಕೆ ಮುಂಚೆನೆಗೆ ನದಿ ಸ್ಮಾರ್ಟ್ ಸಿಟಿ ಆ ಸ್ಮಾರ್ಟ್ ಸಿಟಿಯನ್ನು ಮಾಡಿದಂಥ ಕಲಿತೆ ನಮ್ಮ ಇವಾಗ ಕೆಂಪೆ ಕೊಟ್ಟು ಸರ್ ಯಾಕಂದರೆ ಆವತ್ತೇ ಯಾವ ರೀತಿ ಟ್ಯಾಂಕ್ಸ್ ಕಟ್ಟಿದ್ದಾರೆ ಅಂದರೆ ಫೀಲ್ಡನ್ ಗ್ರೋ ಗ್ರಾವಿಟಿನಲ್ಲಿ ಹೋಗುವಂಥ ಮಟ್ಟದಲ್ಲಿ ಆವಾಗ ಅತಿ ಕಿಷ್ಟು ಓ ಸೆವೆಂಟಿ ಇಯರ್ಸ್ ಬ್ಯಾಕ್ ಒಂದಿಂದು ಐನೂರ ನಾಲ್ಕು ಒಂದು ಇಪ್ಪತ್ತು ವರ್ಷ ವಯಸ್ಸು ಅದು ಮೆನಿಸ್ಟ್ ಮಾಡಿದ್ರು ಅದನ್ನು ಮಹಾನುಭಾವರು ಶಾತೀವಾಗ ಮಾಡಿದಂಥ ನಾಯಕ ಹಾಗಾಗಿ ನಾನು ಫಸ್ಟ್ ಗರ್ಭಗೂಡ ಜನ ಮಾಡಬೇಕಾದ್ರೆ ನಿರ್ಬಾದಲ್ಲಿ ಎಲ್ಲ ಸಮುದಾಯ ಸಮುದಾಯಿಸಿ ಒಂದು ಫೀಸ್ ಒಂದು ಮೀಟಿಂಗ್ ಹೇಳಿಕಪ್ಪ ಎಲ್ಲೂ ಸಹಕಾರ ಬೇಕು ನಾವು ಸ್ಫೂರ್ತಿಯಾಗಿ ನೋಡ್ಕೊಂಡು ಸಹಾಯ ಮಾಡಿದ್ದಾರೆ ನಾನು ಮನೆ ಶಾಸಕರಿಗೂ ಮಾತಾಡಿದರೆ ಉತ್ತಮ ಪಕ್ಷದ ಮುಂಚೆ ಅಧ್ಯಕ್ಷೆಯನ್ನು ಹೋಗಿಕೊಂಡಿದ್ದಾರೆ ಹಾಗಾಗಿ ಈ ಸಲ ನೆಕ್ಸ್ಟ್ ಮಂತು ಟ್ವೆಂಟಿ ಸೆವೆಂತ್ ಅಂತಂದರೆ ನಾವು ಇನ್ನೂ ಬೇಕು ಅಂತ ಹೇಳಿದ್ರೆ ಇಪ್ಪತ್ತನೇ ಇಪ್ಪತ್ತನೇ ತಾರೀಕು ನೆಕ್ಸ್ಟ್ ಬರುವ ತಿಂಗಳ ಇಪ್ಪತ್ತನೇ ತಾರೀಕು ಏನು ಲಾಸ್ಟ್ ಟೈಮ್ ನಾವು ಹಿಂಗೆ ಮಾಡಿದ್ವಿ ಅದೇ ಥರ ಮಾಡಬೇಕು ಅಂತ ನಮ್ಮ ಸಮುದಾಯದ ಒಟ್ಟು ಸೇರಿಸ್ಕೊಂಡು ಏನು ಇವತ್ತು ನಮ್ಮ ಸ್ನೇಹಿತರು ಹಾಗೂ ಶಾಸ್ತ್ರಗಳು ಇರುವಂಥ ಡೇಟನ್ನು ಅದನ್ನು ಪ್ರಸ್ತಾಪ ಮಾಡಿ ತೀರ್ಮಾನ ತೀರ್ಮಾನ ತಗೊಂಡು ಆವಾಗ ಅದನ್ನು ಮಾಡಬೇಕು ಅದಕ್ಕೆ ನಮ್ಮ ಆಡಳಿತ ಹಾಗೂ ಸಂಪೂರ್ಣ ಸಹಕಾರ ಕೊಡಬೇಕು ಆವತ್ತು ನಿಮ್ಮ ನಾವು ಯಾಕಂದರೆ ಸುಮಾರು ಮಾಡಿದ್ದಾರೆ ಆಮೇಲೆ ಇಲ್ಲಿ ಯಾವುದೇ ಅಷ್ಟೇ ಯಾವುದೇ ಅದೇ ಅಂತ ಮತ್ತೆ ಮತ್ತೆ ಪದೇ ಹಂಗಾಗಿ ನಿಮಗೆ ಸಂಪೂರ್ಣ ಸಹಕಾರ ಬೇಕು ನೆಕ್ಸ್ಟು ಜುಲೈ ಇಪ್ಪತ್ತನೇ ತಾರೀಕು ಮುಲ್ಲೇ ಸಂಜೆ ಸಭೆಯನ್ನು ನಾವು ಒಂದು ಲೆವೆನ್ ಟು ಟ್ವೆಲ್ ಟೈಮಿಂಗು ಜಾಗ ಎಲ್ಲ ನಾವು ನಮ್ಮ ಹೆದರ್ ಹೇಳ್ದೇವೆಸ್ಕೊಂಡು ಆ ಜಾಗ ಎಲ್ಲ ಫಿಕ್ಸ್ ಮಾಡಿ ಅದನ್ನು ಶಾಸಕರಿಂದ ಕರ್ಕೊಂಡು ಸ್ವಲ್ಪ ಕೂಡ ಇವತ್ತು ಇರುವ ಸ್ಪೆಕ್ಟ್ ಮಾಡಿ ಅದನ್ನು ಡಿಸ್ಪೋಸ್ ಮಾಡಿ ನಮ್ಮ ಪ್ರತಾರೆ ಆವತ್ತು ಎಡ್ಲಿ ಮಿಸ್ಟರಿ ನಮಗೆ ಸಪೋರ್ಟ್ ಮಾಡಬೇಕಂತ 杀死这个，你们你们你们。